ಎಲ್ರಿಗೂ ನಮಸ್ಕಾರ. ಇದು ಸ್ವಲ್ಪ ಹಳೆ ವಿಡಿಯೋನ ಅಂತಲೇ ಹೇಳ್ಬೋದು. ಇದು ನನ್ನ ತಮ್ಮನ ಹೆಂಡ್ತಿದ್ದು ಸೀಮಂತದ ವಿಡಿಯೋ ಆಗಿರುತ್ತೆ. ಆದರೆ ಸೀಮಂತದ ವಿಡಿಯೋ ಈಗಲೇ ಹಾಕೋದು ಬೇಡ, ಪಾಪು ಎಲ್ಲ ಹಾಗೆ ನಿಧಾನಕ್ಕೆ ಹಾಕೋಣ, ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಧಾನ ಮಾಡಿದಷ್ಟೇ.
ತಮ್ಮನ ಹೆಂಡ್ತಿದ್ದು ನಾಳೆ ಸೀಮಂತ ಐತಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ನನ್ನ ಮಗ ನೋಡಿ ಎದುರ್ಕೊಂತೇನೆ ಅಂದ್ಕೊಂಡೆ, ನೋಡಿ ನಗಾಡ್ತಾ ಇದ್ದಾನೆ. ನನ್ನ ಭಯ ಆಗ್ತಿಲ್ಲ ಅಮ್ಮನವ್ರೇ, ಅಮ್ಮ ನೋಡಿ ಭಯ ಆಗ್ತಿಲ್ಲ ಮಗನೇ. ಫುಲ್ ಡ್ರೈ ಆಗಿದೆ, ಈಗ ಹೋಗಿ ವಾಶ್ ಮಾಡ್ಕೊಂಡ್ಬರ್ಬೇಕು. ನನ್ನ ಮಗಂಗೆ ಗೊತ್ತೇ ಆಗ್ತಿಲ್ಲ ದಡ್ಡ.
ನಾಳೆ ಇರೋದು ಫಂಕ್ಷನ್. ಇವಾಗ ಅಕ್ಕ ಬಾವ ಎಲ್ಲ ಬರ್ತಾರಲ್ಲ, ಹಾಗಾಗಿ ಅಮ್ಮ ಪಲಾವ್ ಮಾಡ್ತಾ ಇದ್ದಾರೆ. ಪಲಾವ್ಗೆ ಮತ್ತು ಕೋಸು ಬಜ್ಜಿ. ನಮ್ಮಮ್ಮ ಕೋಸು ಬಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು, ಹೆಲ್ದಿಯಾಗಿರುತ್ತಲ್ವ. ಸೊ ಹಾಗಾಗಿ
ನೋಡಿ ಎಷ್ಟು ಫ್ರೆಶ್ ಅನಿಸುತ್ತೆ ಗೊತ್ತಾ, ಸ್ವಲ್ಪ ಎದ್ದು ಕಾಣಿಸುತ್ತೆ. ಅಂದರೆ ನಾವು ಏನೇ ಮಾಸ್ಕ್ ಹಾಕಿದ್ರು ಅಷ್ಟೇ, ಫೇಶಿಯಲ್ ಮಾಡಿಸಿದ್ರು ಅಷ್ಟೇ, ಫಸ್ಟ್ ಇದೆ ಡಾರ್ಕ್ ಸರ್ಕಲ್ ಎದ್ದು ಕಾಣಿಸುತ್ತೆ. ನಾಳೆಗೆ ರೆಡಿ ಆಗಿಬಿಡುತ್ತೆ.
ನನ್ನ ಮಗಳು ಸ್ಕೂಲಿಗೆ ಹೋಗಿದೆ. ಇವಾಗ ನೋಡಿ ಅಕ್ಕ ಮಕ್ಕಳು ಸ್ಕೂಲೆಲ್ಲ ಮುಗಿಸ್ಕೊಂಡು ಈಗ ನಮ್ಮ ಅಕ್ಕ ಬಾವ ಎಲ್ಲ ಬಂದರು. ನನ್ನ ಮಗ ಅಷ್ಟೊಳಗೆ ಒಂದ್ಸರಿ ರೌಂಡ್ ಮಲಗೆದ್ದಾಯಿತು.
ಯಾರದು ಅಕ್ಕ? ಮಂಕಿ ಅಕ್ಕ, ಮಂಕಿ ಅಕ್ಕ, ಇಲ್ಲಿ ಇಲ್ಲಿ.
ಕೋತಿ. ಅದು ಮಂಗಣ್ಣ.
ಆನೆ ಮಗು
ಆರವ ಆರ ಕುಚ್ಚ ಬರೀ ಬಾಯ್ ಬಿಡೋದು ಒಂದೇ ಕಲ್ತ್ಕ ನೀನು.
ಹಕ್ಕಿಗಳು ಬಾಯ್ ಬಿಟ್ಟಂಗೆ ಬಿಡ್ತಾನೆ.
ಬಕ್ಕಿಗಳು ಬಾಯ್ ಬಿಟ್ಟಂಗೆ. ಕುಚ್ಚ ಕೂತ್ಕಲ್ಲಿ
ಚಿಪ್ಪಿ, ನಾನು ಬರ್ತೀನಿ.
ಕುಚ್ಚ ಬಾಯ್ಲಿ.
ಹೋಗು ಹೋಗು.
ಹೋಗಲ್ಲಂತೆ.
ಸಂಜೆ ಆಗಿತ್ತೆಲ್ಲ ಪಪ್ಪನೂ ಕೂಡ ತೋಟದಿಂದ ಬಂದು ಫ್ರೆಶ್ ಅಪ್ ಆಗಿ ಈಗ ಕೇರಂ ಆಡೋಣ ಅಂತ ಹೇಳಿ ಕೂತಿದ್ದಾರೆ. ನಮ್ಮ ಪಪ್ಪನೂ ಮತ್ತು ನಮ್ಮ ಜೀಜಿನೂ ತುಂಬ ಚೆನ್ನಾಗಿ ಕೇರಂ ಆಡ್ತಾರೆ. ಪಪ್ಪನ್ಕಿಂತ ಚೆನ್ನಾಗಿ ಇನ್ನೂ ಜೀಜಿ ಕೇರಂ ಚೆನ್ನಾಗಿ ಆಡ್ತಾರೆ.
ಸ್ಪೀಡಾಗಿ ಹೊಡಿಬೇಕಿತ್ತು.
ಕಟ್ಸಿಗೆ ಹಾಕೊಳ್ಳೋದು ಬೇಡ ಸುದ್ದಿ, ಎಲ್ಲ ಬೇಗ ಬೇಗ ಆಡಿ. ಕಟ್ಸಿಗೆಲ್ಲ ಹಾಕೊಂಬಿಡಿ ಅಷ್ಟೇ.
ಏನ?
ಅಂದರೆ ಗೇಮ್ ಆಡೋದು, ಪಾಪರು ಆಡಿದರೆ ಎಲ್ಲ ಪಾಪರು ಒಂದೇ ಸರಿಗೆ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಜೋಡಿ ಜೋಡಿ ಆಡೋದಲ್ವ. ಪಪ್ಪ ಚುಪ್ಪಿ ಯಾವಾಗಲೂ ಒಟ್ಟಿಗೆ ಇರ್ತಾರೆ. ಅಂದರೆ ನಮ್ಮ ಪಪ್ಪ ಹೇಳ್ಕೊಡುವಾಗಲೂ ಅಷ್ಟೇ, ನಮ್ಮನ್ನು ಹಿಂಗೆ ನಮಗೆ ಅದ್ರ ಗಾಳಿಗಂದೇನೆ ಗೊತ್ತಿರಲ್ಲ, ಒಟ್ನಲ್ಲಿ ಕೂತ್ಕೊಂಡು ಹಿಂಗೆ ಇಟ್ಕೊಂಡು ಹೊಡಿ ಬನ್ನಿ ಹೊಡಿ ಬನ್ನಿ ಅಂತ ಹಿಂಗೆ ಹೊಡೀರಿ ಹಂಗೆ ಹೊಡೀರಿ ಅಂತ ಹೇಳಿ ಹೇಳಿನೇ ನಮಗೆ ಅರ್ಧ ಕಲಿಸ್ಬಿಡ್ತಾರೆ. ಇನ್ನೂ ಒಂಥರ ಖುಷಿ ಆಗ್ತದೆ, ಅದು ತಿಳ್ಕೊಳ್ಳೋಕ್ಕೆ ಚಂದ, ಕಲ್ತ್ಕೊಳಕ್ಕೆ. ಅಂದರೆ ಈಗ ಸಣ್ಣ ಮಕ್ಳ ಜೊತೆ ನಮಗೆ ಆಟ ಆಡೋಕೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ ಅಲ್ವಾ. ಆದರೆ ಪಪ್ಪ ಹಂಗಲ್ಲ, ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಹೇಳ್ಕೊಟ್ಬಿಟ್ಟು ಆಟ ಆಡ್ಕೊಳ್ತಾರೆ.
ಈಗ ತುಂಬ ಚಳಿ ಇರೋದ್ರಿಂದ ಏರ್ ಕೂಡ ತುಂಬ ಥಂಡಿ ಇರುತ್ತೆ, ಹಾಗೆ ನೀರು ಕೂಡ ತುಂಬ ಕೋಲ್ಡ್ ಇರುತ್ತಲ್ವ. ಸೊ ಹಾಗಾಗಿ ಹೇರ್ ಫಾಲ್ ಆಗೋದು ಹೆಚ್ಚಾಗುತ್ತೆ. ಈ ಟೈಮಲ್ಲಿ ಹೇರ್ ಆಯಿಲ್ನ ಹಚ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾನು ವೀಕ್ಲಿ 3 ಟೈಮ್ಸ್ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊತೀನಿ. ಇವತ್ತು ಅಮ್ಮನ ಕೈಲಿ ಹಚ್ಚಿಸ್ಕೊತಾ ಇದ್ದೀನಿ. ಹಾಗೆ ಜೆಂಟಲಾಗಿ ಮಸಾಜ್ ಮಾಡಿಸ್ಕೊಳ್ಳೋದ್ರಿಂದ ಈ ಹೇರ್ ಆಯಿಲು ರೂಟ್ನ ಸ್ಕಾಲ್ಫ್ವರೆಗೂ ತಲುಪಿಸುತ್ತೆ. ಇದರಿಂದ ಹೇರ್ ಗ್ರೋತ್ ಫಾಸ್ಟಾಗಿ ಕೂಡ ಆಗುತ್ತೆ. ಹಾಗೆ ತುಂಬ ಜನ ಕೇಳ್ತಿದ್ರಿ, ಮ್ಯಾಮ್ ನಿಮ್ಮ ಹೆಲ್ದಿ ಹೇರ್ ಸೀಕ್ರೆಟ್ ನಮಗೂ ತಿಳಿಸಿ ಅಂತ ಹೇಳ್ಬಿಟ್ಟು. ನಾನು ಬಳಸೋದು ಅಮೃತ್ ನೋನಿ ಅವರ reach root premium hair oil. ನಾನು ಬಳಸೋದಕ್ಕೆ ಮೇಯ್ನ್ ರೀಸನ್ ಅಂದರೆ ಇದು 100% ಆಯುರ್ವೇದಿಕ್ ಮತ್ತು ಮೆಡಿಕೇಟೆಡ್ ಹೇರ್ ಆಯಿಲ್ ಆಗಿರುತ್ತೆ. ಹಾಗೆ ಇದರಲ್ಲಿ ನೀಲಿನಿ ಇರೋದ್ರಿಂದ ಹೇರ್ ಬ್ಲ್ಯಾಕ್ ಆಗೋದ್ರ ಜೊತೆಗೆ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ನಾನು ಸ್ನಾನಕ್ಕೆ ಹೋಗೋಕ್ಕೂ 2 ಗಂಟೆ ಮುಂಚೆನೇ ಈ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊತೀನಿ. ನೀವು ಇದನ್ನು ನೈಟ್ ಬೇಕಾದರೂ ಹಾಕೊಂಡು ಮಲ್ಕೊಬೋದು. ನೈಟ್ ಟೈಮ್ ಈ ಹೇರ್ ಆಯಿಲ್ನ ಹಚ್ಕೊಂಡು ಮಲಗೋದ್ರಿಂದ ಯಾವುದೇ ಸ್ಟ್ರೆಸ್ ಮತ್ತು ಟೆನ್ಷನ್ ಇದ್ದರೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೆ ಮಾರ್ನಿಂಗ್ ಟೈಮ್ ಫ್ರೆಶ್ ಫೀಲ್ ಸಿಗುತ್ತೆ. ನಿಮಗೆ ಹೇರ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ನಾನು ನಿಮಗೆ ಈ ಹೇರ್ ಆಯಿಲ್ನ ಸಜೆಸ್ಟ್ ಮಾಡ್ತೀನಿ. ಇದು ಮೋಸ್ಟ್ ಯೂಸ್ಫುಲ್ ಪ್ರಾಡಕ್ಟು. ನೀವೇನಾದರೂ ಇದನ್ನು ಖರೀದಿ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಆನ್ ಮಾಡ್ತಿದೆ.
ಏ ಮಾಟ್.
ದಿನ ನನ್ನ ಮಗಳು ಭುವನ್ ಮನೆಗೆ ಹೋಗಿ ಹೋಮ್ವರ್ಕ್ ಮಾಡ್ಕೊಂಬರೋದು, ಏನೋ ಫಾಸ್ಟಾಗಿ ಮಾಡ್ತಾರಂತ, ಅವ್ನು ಮಾಡ್ತಾನೆ ಅಂತ ಇವಳು, ಇವಳು ಮಾಡ್ತಾನೆ ಅಂತ ಅವಳು. ಮಗ ಇವತ್ತು ವಾಕ್ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ನಾನ ಮಾಡಿಸ್ಕೊಳ್ಳೋ ಒದ್ದಾಡ್ತಾನೆ, ಅದು ನಮ್ಮಮ್ಮ ಮಾಡಿಸುವಾಗ. ಹಾಗಾಗಿ ಎಣ್ಣೆನೇ ಹೋಗಿಲ್ಲ ತಲೆಯಲ್ಲಿ, ಅಷ್ಟು ಮಟ್ಟಿಗೆ ಸ್ನಾನ ಮಾಡಿಸ್ಕೊಂಡಿದ್ದಾನೆ ಎಪ್ಪೋಡಿ. ಹಾಗೆ ನಾಳೆ ಫಂಕ್ಷನ್ ಅಲ್ಲ, ಇವತ್ತು ಅಕ್ಕ ಬಂದಿದ್ದಾಳೆ. ಅವರು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿದ್ದಾರೆ, ನಮ್ಮ ಭಾವನು ಮತ್ತು ನಮ್ಮ ಅಕ್ಕನೂ. ಅಂದರೆ ನಾಳೆ ಜೀಜು ಬರಲ್ಲ, ಅವ್ರದ್ದು ಬೇರೆ ಏನೋ ಪುರದಮ್ಮದಲ್ಲಿ ಏನೋ ಫಂಕ್ಷನ್ ಇದೆ ಅಂತ ಅಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತೊಂದು ವಿಸಿಟ್ ಮಾಡಿಬಿಟ್ಟು ಬರೋಣ ಅಂತ ನಮ್ಮ ಅಕ್ಕ ಬಾವ ಅಲ್ಲಿ ಹೋಗಿದ್ದಾರೆ. ಮತ್ತೆ ಅಕ್ಕ ನಾಳೆ ಬರ್ತಾಳೆ, ನಮ್ಮ ಜೀಜು ಇರಲ್ಲ, ಹಂಗಾಗಿ ಇವತ್ತು ಹೋಗಿದ್ದಾರೆ ಎಲ್ಲ ಒಟ್ಟಿಗೆ. ನಮ್ಮ ಮನೆಯವರು ಬರಲ್ಲ, ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಫಿಲ್ಮ್ ಡಬ್ಬಿಂಗ್ ಇದೆ, ನಡೀತಾ ಇದೆ ಕೆಲಸ. ನೋಡಿ ವಿಡಿಯೋ ಇಟ್ಕೊಂಡಿರೋತ್ತಿಗೆ ಅಲ್ಲಿ ನೋಡ್ತಾ ಇರೋದು.
ಪಾಪ ನಾಳೆ ಫಂಕ್ಷನ್ಗೆ ಕಾರೆಲ್ಲ ವಾಶ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ತೋಟ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಹುಳ ಹಪ್ಪಟೆದು ಸೌಂಡ್ ಎಷ್ಟು ಬರುತ್ತೆ ಗೊತ್ತಾ, ಕೇಳೋಕ್ಕೆ ಒಂಥರ ಖುಷಿ ಆಗ್ತದೆ.
ಎಲ್ಲ ಐತೆ ಪಾಪ. ಎಲ್ಲಿ ಕೊಡು, ಎಲ್ಲಿ ಎಲ್ಲಿ
ಕರೆ ಬಟ್ಟೆಗೆ ಎಣ್ಣೆ ತಲೆಗೆ ಹಾಕೇ ಇರಲಿಲ್ಲ ನಾನು.
ವಾಕ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಇಲ್ಲಿಗೆ ಹಾಲು ತಂದ್ಕೊಟ್ರಲ್ಲ ಅಂತ ಕೂತ್ಕೊಂಡು ಕುಡಿತಾ ಇದ್ದೀನಿ. ನಮ್ಮ ಪುಟಾಣಿ ನೋಡಿ, ಅದಕ್ಕೆ ಈಗ ಅಮ್ಮು ಅಂದ್ರೇನೆ ಗೊತ್ತಾಗಲ್ಲ, ಪುಟಾಣಿ ಅಂದ್ರೂ ಗೊತ್ತಾಗಲ್ಲ. ಕಲರೇ ಬಂದ್ಮೇಲೆ ಇದನ್ನು ಪುಟಾಣಿ ಪುಟಾಣಿ ಪುಟಾಣ ಅಂತೀನಲ್ಲ, ಹಂಗಾಗಿ ಕುರಿ ಆಗೋಗ್ಬಿಟ್ಟಿದೆ. ಮೊದಲು ಅಮ್ಮು ಪುಟಾಣಿ ನಾವು, ಈಗ ಕುರಿಯೋ. ಏಯ್ ಹೋಗಚ್ಚೆ ಪುಟ್ಟಣ. ಮಗಳು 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 ಇಬ್ರು ಜಗಳ ಮಾಡ್ಕೊಂಡಿದ್ದಾರೆ. ಮಗಳು ಯಾಕೆ ಮಗಳು ಮಮ್ಮಿ ಮಾತಾಡ್ಸಲ್ಲ? ಆ
ಸಾಕು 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 ಸಾಕು.
ಎಷ್ಟು ಜನ ಬೇಕು
ಕೊಡೆ.
ಕೂದ್ಲು? ನೀನ್ ಚೆನ್ನಾಗಿ ಕಾಣಿಸ್ತೀಯ ಮಗಳು, ನಿನ್ ಕೂದ್ಲು ಚೆನ್ನಾಗುತ್ತೆ.
ನಿಮಗೂ ಹಂಗೆ ಕುಗ್ಗುತ್ತೀನಿ ತಲೆಗೆ.
ಈಗ ಮಾಡು, ಈಗ ಮಾಡು, ಹತ್ತು. ಓ ಡಬ್ಬನ ಮತ್ತೆ ಇಷ್ಟು ದಿನ.
ಏ ಏನ್ ಹಾಕಲ್ಲ, ಏನ್ ಹಾಕಲ್ಲ ಒಂಚೂರು.
ಏ ಎಳಿಬೇಡ. ತಂಗಿ ಮಗಳಿಗೆ ಇವು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಈ ಬಾಕ್ಸಿಗೆ ಇದು ಪ್ಯಾಕ್ ಮಾಡಿ ಒಂದು ಹೂ ಕಟ್ಟಿಟ್ಟಿದ್ದಾರೆ. ಇದ್ರೊಳಗೆ ಏನೇನಿದೆ ಅಕ್ಲ ಪಕ್ಲ ಗೊತ್ತಿಲ್ಲ. ಮನೆ ಥಿಂಗ್ಸ್ ಎಲ್ಲ ಬ್ಯಾಡ್ದಿದ್ದೆಲ್ಲ ತಗೊಬಂದು ತಗೊಬಂದು ತುಂಬಿರ್ಬೇಕು ತಿನ್ನೋದಂತ. ಏನೇನೋ ತುಂಬಿ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದು. ಈಗ ಬೈಯೋ ಹೊತ್ತಿಗೆ ಬಿಸಾಕ್ತಿದ್ದಾರೆ ನಮ್ಮ ಮುಖಕ್ಕೇನೆ. ಹಾಂ, ಪ್ಲಾಸ್ಟರ್ ಹಾಕಿದ್ರೆ ಇವು ನೋಡಿ, ಇಷ್ಟು ಪ್ಲಾಸ್ಟರ್ ಹಾಕಿ ಏನೇನೋ ಮಾಡಿದ್ದಾವೆ.
ಖಾಲಿ ಆಯ್ತು ನಿಮ್ಮಿಂದ.
ನನ್ನ ಮಗನ ಜೊತೆ ಒಬ್ರು ಇರಲೇಬೇಕು. ಪಪ್ಪ ಎತ್ಕೊಂಡಾಗ ನಮ್ಮ ಕೆಲಸ ಮುಗಿಸ್ಕೊತೀವಿ, ನಮ್ಮ ಕೆಲಸ ಏನಾರು ಇದ್ದಾಗ ಪಪ್ಪ ಎತ್ಕೊಂಡಿರ್ತಾರೆ. ಈಗ ಪಪ್ಪ ಎತ್ಕೊಂಡಿದ್ದಾರೆ, ಅಮ್ಮ ಕಸ ಎಲ್ಲ ಗುಡಿಸಿ ರೆಡಿ ಮಾಡ್ತಾಯಿದ್ದಾರೆ. ನಾವಿನ್ನು ಸ್ನಾನ ಮಾಡಿಕೊಂಡು ಮಕ್ಕಳಿಗೆ ರೆಡಿ ಮಾಡಿಬಿಟ್ಟು ನಾವು ಹೊರಡಬೇಕು. ಫಸ್ಟು ಮಕ್ಕಳಿಗೆ ಸ್ನಾನ ಮಾಡಿ ರೆಡಿ ಮಾಡಿಬಿಟ್ರೆ ನಾವು ನಿಧಾನಕ್ಕೆ ರೆಡಿ ಆಗ್ಬೋದು. ಕಾಲೇಜ್ ಟೈಮಲ್ಲಿದ್ದಾಗಲೂ ನಾವು ಲೇಟಾಗಿ ರೆಡಿ ಆಗ್ತಿದ್ದಿದ್ದು. ಆವಾಗ ಒಂಥರ ಓವರ್ ಸ್ವಲ್ಪ ಮೇಕಪ್ ಮಾಡಿಕೊಂಡು ಮಿರರ್ ಮುಂದೆ ನುಲಿಯೋದೇ ಆಗೋದು. ಈಗ ಆ ಟೈಮ್ ಸಿಕ್ಕಿದ್ರೆ ಎಲ್ಲಿ, ಈಗ ಮಿರರ್ ಮುಂದೆ ಎಲ್ಲ ತುಂಬ ಹೊತ್ತು ನಾವು ನುಲಿಯೋಕ್ಕಾಗಲ್ಲ. ಈಗ ನನ್ನ ಮಗನಿಗೆ ಸ್ನಾನ ಮಾಡಿ ರೆಡಿ ಮಾಡಿ ಮಲಗಿಸ್ಬಿಟ್ಟು ನನ್ನ ಮಗಳನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗಬೇಕು. ನೋಡಿ, ಇದು ನನ್ನ ಮಗನಿಗೆ ಈಗ ಆಲ್ರೆಡಿ ಇದು ಗಿಡ್ಡಾಗಿ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಇದು ಕರೆಕ್ಟ್ ಸೈಜು, ಬಟ್ ಹಾಗೆ ಹಾಕೋಕ್ಕಾಗ್ತಾಯಿರಲಿಲ್ಲ. ಮತ್ತೆ ಓಪನ್ ಮಾಡಿಸಿ ಬಟನ್ ಇಡಿಸಿ ರೆಡಿ ಮಾಡಿಸಿದ್ದೀನಿ ಇವಾಗಷ್ಟೇ. ನಾ ಹೇಗಿದ್ರು ತಲೆಗೆ ಸ್ನಾನ ಮಾಡಬೇಕಲ್ಲ, ಅದಕ್ಕೂ ಮುಂಚೆನೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಜ್ ತಗೊಂಡು ಆಮೇಲೆ ನನ್ನ ಮಗಳನ್ನ ರೆಡಿ ಮಾಡಿಬಿಟ್ಟು ಆನಂತರ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಡ್ತೀನಿ.
ನನ್ನ ಮಗಳಿಗೆ ಇವತ್ತು ಈ ಡ್ರೆಸ್ ಹಾಕಿದ್ದೀನಿ, ಅಂದರೆ ಅವಳು ಬರ್ತ್ಡೇಗೆ ತೊಗೊಬಂದ್ನಲ್ಲ ಅದು. ಈ ಬರ್ಡೇ ಡ್ರೆಸ್ಗಳು ಹಿಂಗೆ ತೊಗೊಬಂದ್ಬಿಟ್ರೆ ಮನೆ ಹತ್ರನೂ ಹಾಕೋಕ್ಕಾಗಲ್ಲ, ಹೋಗೋ ಬರೋಕ್ಕೂ ಹಾಕೋಕ್ಕಾಗಲ್ಲ, ಇಟ್ಟಿಟ್ಟು ಹಾಗೆ ಗಿಡ್ಡಾಗಿ ಹೋಗ್ಬಿಡಿದೆ. ಹಾಗಾಗಿ ಅವಳಿಗೆ ಇದು ಹಾಕಿದ್ದೀನಿ. ಲಾಸ್ಟ್ ಇಯರ್ ನಾನು ಆ್ಯಕ್ಚುಲಿ ಒಂದು ರೆಡ್ ಕಲರ್ ಸ್ಟಿಚ್ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿತ್ತು ಅದು. ಅವತ್ತೇ ಫಸ್ಟ್, ಅದೇ ಲಾಸ್ಟ್, ಮತ್ತೆ ಹಾಕೋಕ್ಕಾಗಿಲ್ಲ, ಈಗ ಟೈಟ್ ಆಗೋಗ್ಬಿಡಿದೆ. ಬ್ಲೌಸು ಬ್ಲ್ಯಾಕ್ ಕಲರ್ ಬಂದಿತ್ತು, ಸೊ ಹಾಗಾಗಿ ಆರೆಂಜ್ ಕಲರಲ್ಲಿ ಥ್ರೆಡ್ ವರ್ಕ್ ಮಾಡಿಸಿದೆ. ಈಗ ಹೆವಿ ವರ್ಕ್ ಆದರೆ ಅದು ಎಲ್ಲ ಫಂಕ್ಷನ್ಸ್ಗೂ ಹಾಕೋಕ್ಕಾಗಲ್ಲ, ತುಂಬ ಹತ್ರದ ಫಂಕ್ಷನ್ಸ್ಗೆ ಹಾಕಬೇಕಿಲ್ಲ ಅಂದರೆ ಹೆವಿ ಹೆವಿ ಅನಿಸುತ್ತೆ. ಹಾಗಾಗಿ ಇದಾದರೆ ಎರಡಕ್ಕೂ ಹಾಕ್ಬೋದಲ್ಲ.
ನಾನು ಹಾಸನ IVK college ಪಕ್ಕ ಒಂದು ರೇಖಾ ಆಂಟಿ ಅಂತ ಇದ್ದಾರೆ, ಅವ್ರ ಹತ್ರ ಬ್ಲೌಸ್ ಸ್ಟಿಚ್ ಎಲ್ಲ ಮಾಡಿಸೋದು, ವರ್ಕು ಕೂಡ ಅಲ್ಲೇ ಮಾಡಿಸಿದ್ದು. ಇದು ಅಂದರೆ ಮಷಿನ್ ವರ್ಕ್ ಇದು. ಆಂಟಿನೇ ಸುಮ್ಮನೆ ಗ್ರ್ಯಾಂಡಾಗಿ ಬೇಡ ಕಣಪ್ಪ ಅಂತ ಹೇಳಿ, ಸುಮ್ಮನೆ ಏನಕ್ಕೆ ಅಷ್ಟೊತ್ತು ಅಂತ ಹೇಳ್ಬಿಟ್ಟು ಸಿಂಪಲ್ ಸ್ಯಾರಿಗೆ ಮಷಿನ್ ವರ್ಕು ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ರೆಡಿಯಾಗಿ ನನ್ನ ಮಗಳಿಗೆ ರೆಡಿ ಮಾಡೋದ್ರೊಳಗೆ ನನ್ನ ಮಗ ಎದ್ದು ಬಿಟ್ಟ. ಒಂದು ತಡ್ಡಿಸ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ಅಂತಾರಲ್ಲ ಹಾಗೆ ನನಗೊಂದು ಸೆಕೆಂಡ್ ಕೂಡ ಫ್ರೀ ಇರಲ್ಲ. ಅವಳು ತಪ್ಪಿದ್ರೆ ಇದು, ಇವನು ತಪ್ಪಿದ್ರೆ ಕೆಲಸ, ಹೀಗೆ ಆಗ್ತಾ ಇರುತ್ತೆ. ಎಲ್ಲ ರೆಡಿಯಾಗಿ ಕೂಡ ಹೊರಟೆ. ಹಾಗೆ ಮಕ್ಕಳು ಮರಿ ಇರೋದ್ರಿಂದ ಸ್ವಲ್ಪ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡೆ. ಅಂದರೆ ನಮಗೂ ಓಡಾಡೋಕ್ಕೆ ಕಂಫರ್ಟಬಲ್ ಇರಬೇಕು, ಪಾಪ ಎತ್ಕೊಂಡೋಗ್ಲಿ ಹಿಂಸೆ ಆಗಬಾರ್ದು. ಹಾಗಾಗಿ ಇದು ನಮ್ಮ ಪಪ್ಪ ಅಮ್ಮ ಅವ್ರು ಮಾಡಿಸ್ಕೊಟ್ಟಿದ್ದು ಸರ ರೀಸೆಂಟಾಗಿ.
ಹಾಂ, ಅಕ್ಕಂದು ನಂದು ಸೇಮ್ ಒಂದೇ ಥರ ಸರಿ, ಕಲರ್ ಚೇಂಜ್ ಅಷ್ಟೇ. ನನ್ನ ಮಗಳನ್ನ ರೆಡಿ ಮಾಡಿ, ಮಕ್ಕಳೆಲ್ಲ ಏನೋ ಗೊತ್ತಿಲ್ಲ, ಪಾಪ ಕಾರ್ ತೆಗಿತಾ ಇದ್ದಾರೆ, ಸೊ ಹಾಗಾಗಿ ನೋಡ್ತಾ ಉಂಟು.
ಅಕ್ಕನ ನಂದು ಸೇಮ್ ಸ್ಯಾರಿ, ಕಲರ್ ಚೇಂಜ್ ಅಷ್ಟೇ. ತುಂಬ ಜನ ನಾನು ನನ್ನ ಸ್ಯಾರಿ ಹಾಕ್ಕೊಂಡು ಒಂದು ವೀಡಿಯೋ ಮಾಡಿದಾಗ ಕೇಳ್ತಿದ್ರಿ ಎಲ್ಲಿ ತೊಗೊಂಡಿದ್ದು ಏನು ಅಂತ. ನಾವು ಹಾಸನಲ್ಲಿ ಶಾಪಿಂಗ್ ಮಾಡಿದ್ದು, ಆನ್ಲೈನ್ ತೀರಾ ಕಡಿಮೆನೇ.
ಇನ್ನು ಕಾರಲ್ಲಿ ಕೂತ್ಕೊಂಡು ಆಚೆ ಜರುಗಿ ಈಚೆ ಜರುಗಿ ಅನ್ನೋದ್ರೊಳಗೆ ಅಂಕಲ್ ಮನೆ ಬಂದೇ ಹೋಗಿರುತ್ತೆ. ಇಲ್ಲೇ ಮೇಲೆ ಮನೆ ಅಲ್ವಾ, ಸೊ ಹಾಗಾಗಿ ನೋಡಿ ನಮ್ಮಮ್ಮ ಕೂಡ ಈ ಥರ ರೆಡಿಯಾಗಿದ್ದಾರೆ. ಇದು ನಾವು 3 ಜನ ಹೋಗಿದ್ದು, 3 ಜನಗೂ ಇಷ್ಟಪಟ್ಟು ತಗೊಂಡಿದ್ದು ಸ್ಯಾರಿ ಅಮ್ಮಂಗೆ. ಬಟ್ ಅಮ್ಮ ಇದು ನನಗೆ ಬೇಡ ಕೊಡ್ತೀನಿ ಅಂತ ಹೇಳಿದರು, ಮತ್ತಿಲ್ಲ ಈ ಥರ ನನ್ನ ಹತ್ರ ಇಲ್ಲ ಇದೇ ಹೊಲಿಸ್ಕೊತೀನಿ ಅಂತ ಹೊಲಿಸ್ಕೊಂಡಿದ್ದಾರೆ. ಬಟ್ ಚೆನ್ನಾಗಿ ಕಾಣಿಸ್ತಾಯಿದೆ ಅಮ್ಮಂಗೂ ಅವತ್ತು ಅಷ್ಟು ನೀಟಾಗಿ ಕಾಣಿಸ್ತಾಯಿತ್ತು. ಎಲ್ಲರೂ ಒಂದೇ ಶಾಪಲ್ಲೇ ನಾವು ತಗೊಂಡಿದ್ದು, ಒಂದೇ ದಿನ ಪರ್ಚೇಸ್ ಮಾಡಿದ್ದು. ನೋಡಿ ಇಷ್ಟು ಮಾತಾಡೋದ್ರೊಳಗೆ ಬಂದೇ ಹೋಯಿತು ನಮ್ಮ ಅಂಕಲ್ ಮನೆಯದ್ದು. ಆ್ಯಕ್ಚುಲಿ ಇದು ನಾನು ಮನೆದು ಹೋಮ್ ಟೂರ್ ಫುಲ್ ವ್ಲಾಗ್ ಮಾಡಿದ್ದೆ ನಾನು. ಫಸ್ಟ್ ವೀಡಿಯೋ ಹೋಮ್ ಟೂರ್ ಇದೆ ಅನಿಸುತ್ತೆ. ನಮ್ಮದು ಫ್ಯಾಮಿಲಿ ನೇಮೇ ದೊಡ್ಡ ಮನೆ ಅಂತ ಇರೋದಕ್ಕೆ ನಮ್ಮ ಅಜ್ಜ ದೊಡ್ಡದಾಗೆ ಇರಬೇಕು ಅಂತ ಹೇಳಿಬಿಟ್ಟು ದೊಡ್ಡದಾಗೆ ಕಟ್ಟಿದ್ದಾರೆ ಮನೆ. ಅದು ಆ್ಯಕ್ಚುಲಿ ತುಂಬಾ ದೊಡ್ಡದಿದೆ. ಹಾಲಿಗೂ ಕಿಚನ್ಗೂ ಸಿಕ್ಕಾಪಟ್ಟೆ ದೂರ ಇದೆ. ಹಾಗಾಗಿ ಒಂದು ಕಾಲಿಂಗ್ ಬೆಲ್ ಇಡ್ಸಿದ್ರು ನಮ್ಮ ಅಜ್ಜ. ಅಂದರೆ ಒಂದು ಕಾಫಿ ಟೈಮ್ ಆಗಲಿ ಊಟ ಟೈಮ್ ಆಗಲಿ ರೂಮಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಕಿಚನ್ನಿಂದ ಬೇಗ ತಗೊಬರೋ ಹಾಗೆ, ಅಂದರೆ ನಾವು ಕೂಗಿದ್ರು ಕೇಳಿಸಲ್ವಲ್ಲ, ಅದಕ್ಕಾಗಿ. ಮಲೆನಾಡು ಮನೆ ಅಂತ ಹೇಳ್ಬೋದು, ತೋಟದ ಮನೆ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ಈಗ ನಾವು ಕೊಡ್ಲಿಪೇಟೆಗೆಲ್ಲ ಹೋಗಬೇಕು ಅಂದರೆ ಈ ಮನೆ ಮುಂದೆನೇ ಹೋಗಬೇಕು. ಚೆನ್ನಾಗಿರುತ್ತೆ. ಇದು ತೋಟದ ಮಧ್ಯ ಅಂತಲೂ ಅನಿಸುತ್ತೆ, ಊರ ಮಧ್ಯ ಅಂತಲೂ ಅನಿಸುತ್ತೆ. ನನಗಂತೂ ಇದು ಇಷ್ಟವಾದ ಮನೆ, ತುಂಬಾ ಇಷ್ಟ ಈ ಮನೆ ನನಗೆ. ಹಾಗೆ ಕೆಲವ್ರು ಬಂದಿದ್ದಾರೆ, ಇನ್ನು ಕೆಲವ್ರು ಬರ್ತಾ ಇದ್ದಾರೆ. ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು
ಅಜ್ಜ
ಏನು ನಿದ್ರೆ?
ಇಲ್ಲಿ ನೋಡು ಅಜ್ಜ, ಅಜ್ಜ ಇಲ್ಲಿ ಮಗನೇ.
ಅಲ್ಲಿ.
ಇಲ್ಲಿ
ಹಲೋ.
ಈಗ ಫಂಕ್ಷನ್ ಸ್ಟಾರ್ಟು, ಬರೋರೆಲ್ಲ ಈಗ ಬರ್ತಾ ಇದ್ದಾರೆ. ನಾವಿನ್ನೊಂದು ಸ್ವಲ್ಪ ಬೇಗ ಬರ್ಬೋದಿತ್ತು, ಅಂದರೆ ಇಲ್ಲೇ ನಾವು ಮನೆ ಹತ್ರ ಇರೋದ್ರಿಂದ. ಆದರೆ ಅದೇನು ಮಕ್ಕಳು ಮರಿ ಇರೋದ್ರಿಂದ ಎಷ್ಟು ಬೇಗ ಹೊರಟ್ರು ಅದು ಲೇಟೇ ಆಗೋಗ್ಬಿಡುತ್ತೆ.
ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.